ಏನಪ್ಪ ಮಂಜಪ್ಪ ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಹಲ್ತಿ ಮೀನು ಹುಳಿ.
ಓ. ಹಂಗಾರೆ ಸಂಪಿ ಇವತ್ತ.
ಸಂಪ.
ಬರ್ರ.
ಮಾವ.
ಹಾಂ.
ಎಲ್ಲಿಂದ ಹೂವು?
ಹಾಂ.
ಹೊಟ್ಟೆಂದ ಕಳ್ಳ ತೆಗಿಪ ಮಾವ, ಬಡ ಬಡ.
ಏ ತೆಗಿತೇನೆ ಕೊಡೋಳೆ.
ಹ್ಞೂ.
ಕಲ್ಲುಪ್ಪ.
ಅರಿಶಿಣ ಪುಡಿ. ಏನಾಗಪ್ಪ?
ಓ ಕಾಕ.
ಸಾಕು ತಡಿ, ಸಾಕು.
ಹಾಕ.
ಹುಣಸಿ ಹಣ್ಣು, ಅಡುಗೆ ಎಣ್ಣೆ,
ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹೆಚ್ಚಿದ್ದ ಹಸಿ ಮೆಣಸಿನಕಾಯಿ, ಸಣ್ಣಗೆ ಹೆಚ್ಚಿದ್ದ ಟೊಮೊಟೊ ಹಣ್ಣು, ರುಬ್ಬಿದ ಬ್ಯಾಡಗಿ ಮೆಣಸಿನಕಾಯಿ ಹಿಂಡಿ, ಹುಣಸೆ ಹಣ್ಣಿನ ರಬಟೆ, ಕಲ್ಲುಪ್ಪು, ಗರಂ ಮಸಾಲ ಪುಡಿ, ನೀರು.
ಇವ್ರ ನಮ್ಮ ರಾಣೆಬೆನ್ನೂರು ಮೀನು ಮಾರ್ಕೆಟ್ನಾಗ ಇಮ್ರಾನ್ ಅಣ್ಣ ಅಂತಂದೇಳಿ ನಮಗೆ ಮೀನು ಏಡಿ ಏನ್ರ ಅಲ್ಲಿ ಇವ್ರ ಕೊಡೋದು ನಮಗೆ. ಇವ್ರ ಅಣ್ಣಾರು ಇನ್ನೊಬ್ರು ಅದಾರ ರಿಜ್ವಾನ್ ಅಂತಂದೇಳಿ, ಅವಿಬ್ರು ಕೊಡ್ತಾರೆ ನಮಗೆ. ನಾವು ಇವತ್ತು ಬಂದದ್ದು ಭಾಳ ಖುಷಿ ಐತೆ ಅಣ್ಣ ನಮಗೆ. ಹ್ಞೂ ಇವತ್ತು ಹ್ಞೂ
ನನಗೆ ಭಾಳ ಖುಷಿ. ಹೇಳ್ರಿ ನೀರು.
ನೀರ್ಲ ತಿಂದ್ರಿ?
ನೀರ್ಲಣ್ಣ. ಹಾಂ, ನೀರ್ಲ ಅಂತಂದ್ರೆ.
ಹಂಗ ನೋಡ್ರಿ.
ಹಾಂ ಹಾಂ.
ಸರಿ ಇಲ್ಲ ಐತಿ ಕಾಣ ನೀನು.
ಚೆನ್ನಾಗದಲ್ಲ?
ಜಂಬು ನೀರ್ಲು.
ಹ್ಞೂ.
ನಮ್ಮ ವಿಡಿಯೋ ನೋಡ್ತಿರಲ್ಲ, ನಮ್ಮ ವಿಡಿಯೋದ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಏನು ಹೇಳ್ರಿ?
ಚೆನ್ನಾಗಿ ಅನಿಸ್ತೈತಿ, ಚೆನ್ನಾಗಿ ಅಡುಗೆ ಮಾಡ್ತೀರಿ.
ಹೌದ್ರಿ, ಚಲೋ ಬರ್ತಾವ್ರಿ ವಿಡಿಯೋ?
ಹಾಂ. ಹಾಂ, ಚಲೋ ಬರ್ತಾವೆ, ನೋಡ್ತೀವಿ, ಲೈಕ್ ಮಾಡ್ತೀವಿ.
ಹೌದ್ರಿ.
ನೀವು ಕೂಡ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಿಂಗ ಹೆಲ್ಪ್ ಮಾಡೋಣ.
ಏ ಮಾಡ್ತೀನಪ್ಪ.
Thanks ಅಣ್ಣ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ನೋಡ.
Thanks ಅಣ್ಣ.
ಇವತ್ತು ನಮ್ಮ ಮಾವರ ಹುಣ್ಸೆ ಇದನ್ನ ಮಾಡ್ಯಾರ. ಯಾವ್ದದ ಮಾವ? ಹಲ್ತಿ ಹುಳಿ.
ಕಲ್ತಿ ಹುಳಿ.
ಹಲ್ತಿ ಹುಳಿ.
ಇವತ್ತು
ಹಲ್ತಿ ಹುಳಿ ಇವತ್ತು, ಹಲ್ತಿ ಮೀನ,
ಹಾಂ ಹಾಂ,
ಅದ ನೀವು
ಹಲ್ತಿ
ಹಲ್ತಿ ಮೀನು ಹುಳಿ
ಕೊಟ್ರಲ್ಲ.
ನಾವು ಕೊಟ್ಟಿದ್ದೆ.
ನೀವ ಕೊಟ್ಟದ್ದ.
ನೀವಾಗ ಕೊಟ್ರಿ ಅಂತ ಇವತ್ತು.
ಹಾಂ
ಇವತ್ತು ಊಟ ಮಾಡ್ಕೊಂಡ ಹೋಗ್ಬೇಕು ನೀನು.
ಹಾಂ.
ಹಾಂ.
ಮಂಜಪ್ಪ ಮಾವ, ನಿನ್ನ ಓದ್ ಹೊಡ್ಯೋದು ಹೇಳಿದ್ದಲ್ಲ ಒಗಟ ಗೊತ್ತಾತಪ್ಪ ಮಾವದ.
ಹ್ಞೂ ಹಳೆ. ಹಾಂ, ಏನಪ್ಪ ಹೇಳಿ?
ಕಾಮೆಂಟ್ ಬಾಕ್ಸ್ ಹೊಡ್ಕೊಂಡ್ ಹೋಗೈತೆ, ಹಂಗೆ ಹೇಳ್ಯಾರ
ಹಾಂ
ಅಲ್ಲೋ ಮಂಜಪ್ಪಕ್ಕ ಅದೇ.
ಕಮೆಂಟ್ನ್ಯಾಗ. ಇಲ್ಲೇ ಐತೆ ನೋಡು.
ಹೌದಾ?
ಈಗ ಒಳ್ಳೆ ಸೀಸನ್.
ಈಗ ಇಮ್ರಾನ್ ಅಂತ ತಂದು ಕೊಟ್ನಲ್ಲ
ಹಾ
ಹೆಂಗಂದೆ?
ನೀರ್ಲಣ್ಣ, ಕರೆಕ್ಟಪ್ಪ ಹೇಳಿ ಉತ್ತರ.
ಹಾ
ಅಲ್ ಮಾವ ಹೆಂಗಂದದ?
ಹಾಂ, ಹೇಳಿ ಬಿಡಿಸಿ ಹೇಳ.
ಅರೆ ಎಳಕದ್ದಾಗ ಹಸಿರು ಬಣ್ಣ,
ಹ್ಞೂ
ಹಾ
ಬಲ್ತ್ ಮೇಲೆ ಕೆಂಪು ಬಣ್ಣ, ಹಣ್ಣಾದ್ಮೇಲೆ ಕರೆ ಬಣ್ಣ.
ಹ್ಞೂ, ಕರೆಕ್ಟ್ ಹೇಳಿ ಉತ್ತರ,
ಕರೆಕ್ಟ್ ಐತೆ?
ಕರೆಕ್ಟ್ ಐತೆ.
ಕರೆಕ್ಟ್ ಐತಿ.
ಮಾವ, ಇವತ್ತು ನಾವೊಂದು ಹೇಳ್ತೇವೆ ನೋಡ.
ಹಾಂ, ಏ ಹೇಳಲಿ.
ಹಾ
ಹೇಳ.
ಹೇಳೇನ ಅಣ್ಣ?
ಹಾಂ ಹೇಳ.
ಹಾ, ರಸ ಕುಡಿತಾರ, ಚಾಟ ಉಗುಳ್ತಾರ.
ಹಾಂ, ರಸ ಕುಡಿತಾರೆ, ಚಾಟ ಉಗುಳ್ತಾರ, ಇದು ಏನಂತಂದಿನಿ
ಹಾ ನಾವು ಹಿಡ್ಕೊಂಬಂದ ನೋಡಿ, ಹೆಂಗೆ ಹಿಡ್ಕೊಂಬಂದವೆ.
ಹೇಳ.
ಹೇಳಿದು ಏನಪ್ಪ ನನಗೆ ಅರ್ಥ ಹಾಕೊಲ್ದೆ,
ಹಾಂ
ಹಾಂ
ಇದು ನನಗೆ ಒಳಕವಲ್ದೆ,
ಹಾಂ
ಹಾಂ
ಮುಂದಿನ ವಿಡಿಯೋಕ್ಕೆ ತಿಳಿಸ್ತಾನೆ, ತಿಳ್ಕೊಂಬಂದು ಹೇಳ್ತಾನೆ, ನಾನು ಟೈಮ್ ಕೊಡ್ರಿ.
ಹಾಂ
ಆಯ್ತಾ.
ಆತ್ ತಗಮ್ಮವ, ಆತ್ ಆರಾಮ್ ತಿಳ್ಕೊಂಬಂದು ಹೇಳಮ್ಮವ.
ಹಾಂ ಹಾಂ ಆಯ್ತು.
ಸರಿ ದಾಮು.
ಉಪ್ಪು ಅರ್ಶಿನ ಹಚ್ಚಿಟ್ಟದ್ದು ಅಲ್ತಿ ಮೀನು, ನೀರು, ಕೊತ್ತಂಬರಿ ಸೊಪ್ಪು,
ಹ್ಞೂ
ಹ್ಞೂ
ಸಾರು ಭಾರಿ ಐತಿ, ಮಸ್ತಾಗಿದೆ ಸಾರು.
ಹ್ಞೂ. ಹಲ್ತಿ ಮೀನು ಹುಳಿ ಸಖತ್ತಾಗೈತಲೆ.
ಹ್ಞೂ
ಭಾಳ ದಿನ ಆಗೈತೆ ನಾವು ಉಂಡೋದಿಲ್ಲ.
ಹ್ಞೂ
ಇದು ಮಾತ್ರ ಭಾರಿ ಆಗೈತೆ ಬಿಡು. ಮನ್ಯಾಗ ಮಾಡೋದಕ್ಕೆ ಇದನ್ನು ಭಾರಿ ವ್ಯತ್ಯಾಸ.
ಭಾರಿ ಮಸ್ತ್ ಆಗೈತಿ.
ಭಾರಿ ಆಗೈತೆ.
ಭಾಳ ಚೆಂದಾಗೈತೆ.
ಹ್ಞೂ.
ಇವತ್ತು ಇಮ್ರಾನ್ ಅಣ್ಣ ಬಂದನ ಅದ್ರಾಗ ಇವತ್ತು ಅದಕ್ಕೆ ಇವತ್ತು ಬರಬ್ಬರಿ ಐತಿ ನೋಡಿ ಇವತ್ತು
ಹ್ಞೂ
ಹಾಂ,
ಕುಸ್ತಿ ಇರುದ್ ಬುದ್ಧ ಹೊಡ್ಯದ ಇವತ್ತು.
ನೋಡಿ ಸಂಪು ಕೊಡ್ರಿ.
ಹ್ಞೂ
ಆಹಾ ಅಣ್ಣ
ಹಾಮುವ.
ತುಪ್ಪ ತುಪ್ಪದ ಹೋಗತ್ತಲ್ಲ ಬಾಯಾಗ.
ಹಾಂ, ಕಂಡ ನಂಗೆ ಅದವು ಮೂವ, ಕಂಡ ನಂಗೆ ತುಪ್ಪದಂಗೆ ಅದವು.
ಹಾಂ ಆಹಾ
ಅಣ್ಣ, ಎಲ್ಲಿ ಮುಳ್ಳೆಲ್ಲ ಏನಿಲ್ಲ, ಹಂಗೆ ಹಂಗೆ ಬೆಣ್ಣೆ ಬಂದಂಗೆ ಬರ್ತೈತೆ ನೋಡ್ಲೆ.
ಹಾಂ ಹಾಂ, ಬೆಣ್ಣೆ ಬಿಡ ಮೂವ,
ಬೆಣ್ಣೆ ಓಟು ಬೆಣ್ಣೆನ ಅದಿಲ್ಲ ನೋಡು ಕಾಕ.
ಹಾಂ ಹಾಂ, ಭಾರಿ ಐತೆ.
ಹಲ್ತಿ ಮೀನು ಬೆಣ್ಣೆ ಅದ.
ಅಲ್ಲ ಕಾಕ, ಇಲ್ಲಿ ನೋಡಿದೆ ಇಲ್ಲಿ ಮುಳ್ಳಾಟ ಕಡೆಗೆ ಇದೆ.
ಹಾಂ
ಆಹಾ ಹಾ ಹ್ಞೂ ಯಾಕ ಯಾಕ
ಮಂಜಪ್ಪವ ಬಿಸಿ ಬಿಸಿ ಜೋಳದ ರೊಟ್ಟಿ, ಹಲ್ತಿ ಮೀನು ಹುಳಿ ಸಂಪಿ ಇವತ್ತೆ.
ಓ ಸಂಪ.
ಆಹಾ ಅಣ್ಣ ಅನ್ನಕ್ಕೆ ಏನು ಇರುತ್ತಾಗತ್ತಲ್ಲ ಹುಳಿ.
ಹಾಂ ಹಾಂ, ಅನ್ಕೊ ಬಾರಿ.
ಆಹಾ.
ಉತ್ತರ ಕರ್ನಾಟಕದ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಈ ಹಲ್ತಿ ಮೀನಿನ ಹುಳಿ, ಅದ್ರಾಗೂ ಬೇರೆ ಈ ಕಂಡ ಏನು ಬೆಣ್ಣಿಗಿಂತ ಬಲ ಐತೋ ಬೇರೆ ತುಪ್ಪ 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 ಇದ್ದಂಗೆ ಐತೋ ಮೂವ.
ಏ ಭಾರಿ ಐತಿ ಮೂವ, ನೀ ಹೇಳ್ದಂಗೆ ಕರೆಕ್ಟ್ ಐತಿ ಮೂವ, ಭಾರಿ ಐತಿ.